ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ ನೋಡಿ. ಇವತ್ತು ಶನಿವಾರ ಲಾಗ್ ನೋಡಿ. ಹೊಂಟ್ ನೋಡಿ ಊರಿಗೆ ಹೊಂಟೀವ್ರಿ.
ಉದೋ ಉದೋ
ಇದು ಆರು ಗಂಟೆ ಆಗೈತೆ ನೋಡಿ ಟೈಮ್. ಊರಿಗೆ ಹೊಂಟೋಡಿ. ಶ್ರವಣ್ ಕುಮಾರ್ ನಿಂತ ನೋಡಿ.
ಉದೋ ಎಲ್ಲ ಮನೆ ನಾಲ್ಕು ಉದೋ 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 ಉದೋ.
ಶ್ರವಣ ರೂಮ್ ನಿಂತ ಹೊರ ಬಂದೆ ನೋಡಿ ಇವಾಗ. ಶನಿವಾರ ಒಳ್ಳೆ ಹೊಂಟೋಡಿ, ಒಳ್ಳೆ ಹೊಂಟೋಡಿ ಶನಿವಾರ.
ಹಲೋ, ಬರ್ರಿ ಯಾಕಂಗೆ ಉದೋ ಉದೋ ಉದೋ. ಓಕೆ ಅಪ್ಪ.
ದರ್ತಾ ಹೋತಿಯ? ಏಯ್
ಬರ್ತೇನಲ್ಲ.
ರಜಾ ಏ ಮಾಡ್ರಿ, ಹೋಗ್ಬರ್ನಾ?
ಐನೂರ. ಬಾಯ್. ಹೋಗ್ಬರ್ರಿ.
ಹುಷಾರವ್ರು ನೀವು.
ಟಾಟಾ, ಬಾಯ್ ಬಾಯ್.
ಅವ್ರು ಬೆಂಗ್ಳೂರ್ಗೆ ಹೋತಾರ ನೋಡಿ. ನಾವು ಈ ಕಡೆ ಮುದ್ದೇಬಿಹಾಳ ಹೋಗುದು, ಅವ್ರು ಬೆಂಗ್ಳೂರು ಹೋಗೋದು.
ನೋಡ
ಅವ್ರಿಗೆ ಬೆಂಗ್ಳೂರಿಂದ ಬಂದಾರ, ಒಂದಿಷ್ಟು ಮಂದಿ ಬೆಂಗ್ಳೂರ್ಗೆ ಹೋತಾರ. ನಾವೇನೈತೆ ಮುದ್ದೇಬಿಹಾಳ ಅಂತ ಬಂದು ಮುದ್ದೇಬಿಹಾಳಕ್ಕೆ ಹೋಗ್ತೀವಿ ನೋಡಿ. ಅಮ್ಮನ ಗುಡಿ ಮುಂದೆ ಅದೀವಿ ನೋಡಿ ಕರೆಕ್ಟ್ ಇವಾಗ.
ಇಡ್ತೀನಿ ಅಪ್ಪರ್ನ ಒತ್ತು ತಂದು ತೊಂಬ ಇಲ್ಲಿಡು.
ನೋಡಿ ಗುಡಿ ಮುಂದೆ ಅದ ನೋಡಿ ಇವಾಗ ಹೊಂಟೀವಿ. ಇವಾಗ ಗದ್ಲ ಕಮ್ಮಿ ಆಗೈತೆ ನೋಡಿ. ನೋಡಿ ಅಮ್ಮನ ಗುಡಿ ಮುಂದೆ ಅದೀವಿ. ಎಷ್ಟು ಬೈಲಾಗೈತೆ ನೋಡಿ. ಇನ್ನು ಎಷ್ಟು ಗದ್ಲಿತ್ತು, ಇವಾಗ ಬೈಲಾಗೈತೆ ನೋಡಿ. ಆರು ಗಂಟೆಗೆ ಟೈಮು. ಬಾಗಿಲು ತೆರೆದೈತೆ ನೋಡಿ ಅಮ್ಮಂದು. ಬಾಗಿಲ ತೆರೆದ ನೋಡಿ ಇವಾಗ ಎಲ್ಲಮ್ಮಂದು ದರ್ಶನ ಮಾಡ್ಕೊರಿ ಲಾಸ್ಟ್ ನೋಡಿ ಈಗ ಅಮ್ಮನ ದರ್ಶನ.
ಇಲ್ಲ ಅದ ನೋಡು.
ಇಲ್ಲೇ ಇಳ್ಕೊಂಡ್ರ, ಹೊರಗೆ ಇಳ್ಕೊಂಡಾರ ಮಂದಿ. ರೂಮ್ ಹಿಡಿಲಾರರು ರೂಮ್ ಹಿಡ್ದವ್ರು ಏನೈತೆ, ರೂಮ್ ಹಿಡ್ಲಾರ ಇಳ್ಕೊಂಡ್ ನೋಡಿ. ಅಲ್ಲೆಲ್ಲ ಇಳ್ಕೊಂಡಾರ. ಹೋಗೋರು ಹೋಗ್ಯಾರ, ಅದಾರ ಅದಾರ ನೋಡಿ. ಅಮ್ಮನ ಪೂಜೆ ನಡ್ದೈತೆ ನೋಡಿ ಸ್ನೇಹಿತರೆ, ಪೂಜೆ.
ಅಲ್ಲ, ನಾ ಕರ್ಕೊಂಡ್ ಬಾ ನೀವು ನಮ್ಮ ಊರಾಗೆ ಬಿಟ್ಟು ಹೋಗಕ್ಕೆ.
ಯವ್ವ ಅವ್ರು ಅಲ್ಲೇ ನಿಂತ್ರಲ್ಲ ಬಾನು.
ಬಾ ಯಪ್ಪ, ಮುಂದ ಬಾ ನೀನು.
ಏ ಯವ್ವ ಬರ್ರಿ ಬೇ, ಬಸ್ ಹೋಗುತ್ತ.
ತರ್ದಿಲ್ಲ ಲೇವ ಇದು.
ಬಾ ಬಿಡಿ ಯವ್ವ, ಹೋಗ್ಬರ್ರಿ ನಾವೇನಿ.
ಒಕ್ಕಿ ಹೋಗ್ ನೀವು ನಿಂದ್ರ ನಿಂದ್ರ.
ನೀವಿನ ಬೆಂಗ್ಳೂರ್ಗೆ ಹೋಗತ್ತೀರಿ?
ನಾವು ಇವತ್ತು ಹೋಗ್ತೀವಿ.
ಎಷ್ಟಕ್ಕ?
ದೊಡ್ಡ ಹೋಗ್ತಾರ ಅವರು. ಅಮ್ಮ ಬಂದ್ಕೂಳೆ, ಅಮ್ಮ ಬಂದ್ಕೂಳೆ ಇವ್ರ ನೂರು ರೂಪಾಯಿ ಕೊಡ್ರಿ ಏನು ಕೇಳಿ ನೋಡಿ ಹುಡ್ಕ್ಯಾಡಿ.
ಹ್ಞೂ ನಂಬರ್ ಪೊಮ್ಮಿ ಫೋನಿಗೆ ಹಚ್ಚ ಅಮ್ಮಗ.
ಬರ್ರಿ ಬೇ ನಡಿ.
ರೂಮಿನ ಹೊರ ಬರ ನೋಡು. ಬರೋದು ಹೋರ್ ನೀವು ಜಲ್ದಿ ಬೆಂಗ್ಳೂರ್ಗೆ ಹೋಗ್ಬೇಕು.
ಅವು ಅವರು ಜಲ್ದಿ ಹೋದ್ರೆ.
ಬೀಳ ಇಲ್ಲೇ ಬಸ್ ಹೋಗುತ್ತೆ ನೋಡಿ, ನೀವು ಕುಂದ್ರಿ. ಅಲ್ಲಿ ಮಾತಾಡೋದಾಗಿಲ್ಲ ನಿಮ್ಗೆ.
ಬಸ್ ಹೋಗ್ತ ಬರ್ರಿ.
ಬಸ್ ಹೋದ್ ನಡೀತೀಯವ.
ಒಕ್ಕಿ ಮಾದೇ ಮುಕ್ಕ.
ಓಕೆ ಅಕ್ಕ.
ಒಕ್ಕಿ.
ಹೋಯ್ ಬರ್ತೀವಿ ವೈನಿ.
ಹುಷಾರಾಗು.
ಹ್ಞೂ
ಇಲ್ಲಿ ಎದಕ್ ಬರ್ತಿ ಮತ್ತೆ ಬಂಗಂದಂಗ ಬಡ್ದ ಬಡ್ದ ಹೋಗ್ಬಿಡ್ರಿ.
ಇನ್ನು ಇಲ್ಲೇ ಬರ್ಬೇಕು. ಏನು ಏನು ಏನಾರು ತರ್ತೀನಿ ಏನು? ಹೋಯ್ ಬರ್ತೀಯಪ್ಪ, ಹೋಯ್ ಬರ್ರಿ. ಆಯಪ್ಪ, ಹೋಯ್ ಬರ್ರಿ.
ಅವಿ ಹೋಯ್ ಬರ್ತೀವಿ.
ಅಂಕ್ಲಿ, ಹೋಯ್ ಬರ್ರಿ.
ಉದೋ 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 ಉದೋ.
ಎಲ್ಲ ಮನೆ ನಾಲ್ಕು.
ಪಾಳೆ ಎಷ್ಟು ಗಾದ್ಲೈತಿ ಪಾಳೆ ಯಾವ ಇದು ರೊಕ್ಕ ಪಾಳೆ ಅಲ್ಲ ಹಂಗ ಐತಪ್ಪ. ದಿನ ಇಟ್ಟು ಪಾಳೆ ಇರೋದ್ರ ಸಂಬಂಧ ಇಲ್ಲ. ಅಲ್ಲ, ಶನಿವಾರ ನೋಡ್ರಿ ವಾರ ಎಲ್ಲ ಏನು ಎಷ್ಟು ಪಾಳೆ ಐತಿ ನೋಡಿ ಅಂತೀನಿ. ಅದೇ ಕಳ್ಗ ಬಾ. ಹ್ಞೂ ಹಾಂ,
ಮಾಡ್ತಾರೆ ಚಿನ್ನಾಗ ಮನೇಲಿ ಹೋಗಿ
ಅವ್ರು ವಾದ ಬಾಗ್ಲನಾರು.
ನೀವು ಇನ್ನು ಬರಕ್ಕೆ ಇಲ್ಲ, ನಾ ಏನು ಮಾಡಿ
ಹ್ಮ್ ನಿನ್ ಸಲ ನಿಂತಿ ಯಾವತ್ತ
ಕೇಳಿ.
ಇಲ್ಲೇ ಮತ್ತ
ಚೇಚೇನ ಹಂಗದ ಬಾಯಪ್ಪ. ಹ್ಞೂ, ಇವ ಬರೇ ಹುಮ್ಮ ಉಡಾಳ.
ಮತ್ತೆ ಆರು ರೂಪಾಯಿ ಅಂತಂದ್ರಿ
ಆರು ಹದಿನೈದು ಆತ, ಆರು ಹತ್ತು ಬರ್ತಾನಂತ. ಆರು
ಐವತ್ತೈದು ರೂಪಾಯಿ ಕೊಟ್ಟು ತಗೊಂಡ್ ಹೋಗಿ ನಾನು ಅರವತ್ತು ರೂಪಾಯಿ ಮಾಡ್ತೀವಿ.
ಸುಮ್ಮನೆ ಆಡ್ತ
ಬ್ಯಾಗ ಭಾಳ ಆಗ್ಯಾವ
ಬಾನ ಚಲೋ ಇದ್ರ ಇಟ್ಕೋರಿ, ಚಲೋ ಇರ್ಲಿಕ್ಕ ಚೀಲ ಹಾಕೊಂಡು ಹೋಗ್ಬಿಡ್ರಿ ಆ ಕಡೆ ಆಕಳಿಗೆ ಹಾಕಿ.
ಏ ನರ್ಗುಂದ್ ನರ್ಗುಂದ್ ನರ್ಗುಂದ
ಹಾ, ಮುಂತತೆ ಹೋರಿ, ಗದ್ಲ ಬಾಳಕರ ಬಸ್ಸಿಗಿಲ್ಲಿ. ಹಾ ಹಾ, ಇಲ್ಲ ಯಾವ
ನೋಡಿ. ನರಗುಂದಕ್ಕೆ ಬಂದು ನೋಡಿ, ಟೈಮು ಏಳು ಹದಿನಾರು ನಿಮಿಷ ಆಗೈತೆ. ಏಳು ಹದಿನಾರು ಆಗೈತೆ ಟೈಮ್. ನರಗುಂದ ಬಸ್ ಸ್ಟ್ಯಾಂಡ್ ನೋಡಿ, ನರಗುಂದ ಇಲ್ಲಿ
ಬಸ್ ನೋಡ ಅಂದೇನ.
ಬಸ್ ಆರಾಮಿಲ್ಲ.
ನೋಡಿ. ಇಲ್ಲಿ ಬಾಗಲಕೋಟೆ ಬಸ್ ಹತ್ತಿ ನೋಡಿ.
ಏ ಅಪ್ಪ, ಹಳ್ಯಾಗ ಹಾಕಿ ಕೊಡ್ತಾರ ಈಗ.
ಏಳುವರೆ ಆಗೈತ್ರಿ. ಬಾಗಲಕೋಟೆ ಬಸ್ ಹತ್ತೀವಿ. ಬಾಗಲಕೋಟೆಗೆ ಹೋಗಿ ನಾಷ್ಟ ಮಾಡಿ ನಿಂತೀವಿ ನೋಡಿ. ಯಾಕ ಹೋಗಕ್ ಕುಂತಾಳೆ. ಥಂಡಿ ಸಿಕ್ಕಾಪಟ್ಟೆ ಥಂಡಿ ಐತಿ ನೋಡಿ.
ಹೋಗ, ಹಳ್ಯಾಗ ಹಾಕಿ ಕೊಡ್ತಾರ ಆರು.
ಹನ್ನೆರಡು ಗಂಟೆ ಆಗುತ್ತೆ,
ಈಗ ಹೆಂಗ್ ಕುಂತಿ ಬಿಡತ್ತ.
ಹಳ್ಯಾಗ ಹಾಕಿ ಕೊಡ್ತಾರ.
ಹನ್ನೆರಡು ಆಗುತ್ತೆ.
ಬ್ಯಾಡ ಬಿಡವೆ, ಅಲ್ಲೇ ತಿನ್ನು. ನೀ ಹರಿಯಾಡಿದ ಸುಮ್ಮನೆ ಕಾಯಕ್ ಹೋಗಿತ್ತು ಹೋಗಿಲ್ಲ ಯಾಕ ಹೋಲಿ ಸುಮ್ಮನೆ ಮ್ಯಾಲ್ ಕುಂತಿದ್ರೆ ಸುಮ್ ಕುಂದ್ರ.
ತಳಗ ಚಾ ತೊಗೊಂಬರ್ತೀವಿ. ದೊಡ್ಡ ಕಿಡಿಗೇಡದ ನೀವ. ಮನುಷ್ಯ ಬಸ್ ಬಿಟ್ಟು ನೋಡಿ,
ಕರ್ಕೊಂಡ್ ಹೋಗಿ ಯಾವಾಗ ನಂಗೆ ಮನ್ಯಾಗ ಹೋಗುದು ಹೋಗ್ಬಿಡ್ರಿ.
ಬಸ್ ಬಿಟ್ಟು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಕುಳಗೇರಿಗೆ ನಾಷ್ಟಾಕ್ ತರಬೇಡಿ. ನಾಷ್ಟಾಕ
ಜಲ್ದಿ ಹೋಗ್ಯಾರ ಅವ್ರು. ಐದಕ್ಕೆ ಐದು ಐದೂವರೆ ಆಗಿರ್ಲಿ ಹೋಗ್ಯಾರ.
ಬರ್ಬೇಕೆ ನಾಷ್ಟ ಮಾಡಿ.
ಹ್ಮ್, ತಿನ್ನು ತಿನ್ನು ತಿನ್ನು. ಅಲ್ಲಿ ಹೋಗಿ ಹೋಗಿ.
ನೋಡಿ ಸ್ನೇಹಿತರೆ, ಮುದ್ದೆಬಾಳಿಂದ ಬಂದು ಅಕ್ಕಾರು ಆ ಕಡೆ ಹೋದ್ರು ವಿಚಾರ ಮಾಡ್ಕೋತಾ. ಕೆಸಪುರ ಅವ್ವ ಅಪ್ಪ ಅಕ್ಕ ಹೋಗಕ್ಕೆ ಹೋದ್ರು. ದೊಡ್ಡಮ್ಮ ನಾನು ಈ ಕಡೆ ಬಂದೆ. ಫುಲ್ ಸುಸ್ತಾಗೈತೆ ನೋಡಿ ಸ್ನೇಹಿತರೆ ಬರೋರಾಗನೇ. ಇವಾಗ ಟೈಮ್ ಬಂದು ಒಂದೂವರೆ ಆಗೈತೆ ನೋಡಿ. ಆಟೋ ಸ್ವಲ್ಪ ಲೇಟ್ ಆಯ್ತು ಸ್ನೇಹಿತರೆ, ಆಟೋ ಸಿಗೋದು. ಅಲ್ಲಿ ವಿಡಿಯೋ ಮಾಡ್ದೆ ಅಲ್ಲ ಬಸ್ ಸ್ಟ್ಯಾಂಡಿಂದ ಬಂದು ಈಗ ಬಳಿ ಅಲ್ಲೇ ಹಾಕ್ಸೊಂದು ನೋಡಿ, ಗುಡ್ದಾಗಿಂತ ಬಳಿ ಹಾಕ್ಸೊಂದು ನೋಡಿ. ಯಾಕಂದ್ರೆ ಬಳಿ ಇಲ್ಲಿ ಇದ್ದಿದ್ದಿಲ್ಲ ರೀ, ಮೊನ್ನೆ ದೀಪಾವಳಿ ಹಾಕ್ಸೋಬೇಕಂದೆ ಹಾಕ್ಸೋ ದೊಡ್ಡಮ್ಮರ ಹಾಕ್ಸಿ ನೋಡಿ ಬಳಿ. ಮತ್ತೇನಂದ್ರೆ ಸ್ನೇಹಿತರೆ, ಇದು ರೀ ಮುಂಜಾನೆ ಐದಕ್ಕೆ ಎದ್ದೀವಿ ರೀ, ಅಲ್ಲೇ ನಿದ್ದಿನೇ ಇಲ್ರಿ. ಅಲ್ಲಿ ಗುಡ್ಡಕ್ಕೆ ಹೋಗಿ ನಿದ್ದಿನೇ ನೋಡಿ, ಸುಸ್ತಾಗೈತಿ. ಎಷ್ಟಕ್ಕೆ ಬಟ್ಟೆ ಅದಾವ ರೀ. ನಿನ್ನೆವು ಕಳೆದು ಶ್ರವಣ್ ಕುಮಾರ್ ನಮ್ಮವು ಅಷ್ಟು ಬಟ್ಟೆ ಮೊನ್ನೆ ಬಟ್ಟೆ ಬಿಟ್ಟು ಹೋಗೀನಿ ರೀ, ಬಟ್ಟೆ ಹೋಗಿಲ್ಲ ಅವತ್ತು ಹೋಗೋದಿಲ್ಲ. ಒಂಬತ್ತುವರೆಗೆ ಹೋದ್ರೆ ಅಲ್ಲಿ ಜಾಗ ಬಿಡ್ಬೇಕಂದ್ರೆ ಹನ್ನೆರಡುವರೆ ಒಂದು ಒಂದು ಗಂಟೆ ಆಯ್ತು. ಮುದ್ದೆ ಒಳಗೆ ಹೋದ್ರೆ ಹೊತ್ತು ಮುನಿಗೆ ಹೋದಿವಿ ರೀ ಗುಡ್ಡಕ್ಕೆ. ನೋಡಿರ್ಬೇಕು ವಿಡಿಯೋ. ಮತ್ತು ನೀನು ಇವತ್ತು ಮುಂಜಾನೆ ಆರಕ್ಕೆ ಎತ್ತೀವಿ ರೀ, ಹನ್ನೆರಡುವರೆ ಮುದ್ದೆ ಒಳಗೆ ಬಂದ್ವಿ ನೋಡಿ. ಹನ್ನೆರಡು ಮುದ್ದೆ ಒಳಗೆ ಬಂದೀವಿ, ಒಂದೂವರೆ ಆಗೈತೆ ರೀ. ಇಲ್ಲಿ ಬಂದೀವಿ. ಶ್ರವಣ್ ಕುಮಾರ್ ಇದು ಕಿಲಾಪ್ ಮಾಡಾಕತ್ತಾರ ನೋಡಿ ಇಲ್ಲಿ. ಬನ್ನಿ ಸ್ನೇಹಿತರೆ, ಮತ್ತು ನಾನು ಮಾರಿ ತಕ್ಕೊಂಡು ಸಿಗ್ತು ನೋಡಿ ಜಳಕ. ಇವತ್ತು ಜಳಕನ ಮಾಡಿ ನೋಡಿ. ಅಲ್ಲಿ ಗುಡ್ಡನಿಂದ ಬಂದೀವಲ್ಲ, ಅಲ್ಲಿ ಜಳಕ ನೆಶಿನೇ ಬಂದೀವಲ್ಲ ರೀ. ಜಳಕ ಅಲ್ಲೇ ಅಲ್ಲಿ ತಿಕ್ಕೊಂಡು ಮಾರಿ ತಕ್ಕೊಂಡು ಹಿಂಗೆ ಬಂದ್ವಿ. ಇಲ್ಲಿ ಜಳಕ ಮಾ ಇದಕ್ಕೆ ಇದ್ದೀವಿ ಒಂದು ತಾಸು ಅಲ್ಲಿ ತಿಕ್ಕೊಂಡು ಮಾರಿ ತಕ್ಕೊಂಡು ಒಂದು ತಾಸು ಹೋಗೇ ಬಿಡ್ತೀವಿ. ಆರು ಗಂಟೆಗೆ ಬಸ್ ಹತ್ತಿದ್ವಿ. ಇಲ್ಲಿ ಮಾಡ್ಬೇಕಂತ ದೇವ್ರಿಗೆ ಬಂದು ಜಳಕ ಮಾಡಬಾರ್ದಂತ ಅದಕ್ಕೆ ಶ್ರವಣ್ ಕುಮಾರ್ ಅಂಗಿ ಚೇಂಜ್ ಮಾಡಿ ನಾನು ಬಟ್ಟೆ ಚೇಂಜ್ ಮಾಡಿ ಹೊಸ ಬಟ್ಟೆ ಒಗಿಬೇಕು. ನೀಳ ಬಂದು ಬನ್ನಿ ಸ್ನೇಹಿತರೆ, ಒಂದೂವರೆ ಆಗೈತೆ. ದನಿ ಫುಲ್ ಚೇಂಜ್ ಆಗೈತೆ ನೋಡಿ, ಫುಲ್ ಸುಸ್ತಾಗೈತೆ. ಕೆಲಸ ಮಾಡ್ಕೋಬೇಕಲ್ರಿ, ಏನೋ ಆಗಲಿ ನಮ್ಮ ಕೆಲಸ ನಾವು. ನೋಡಿ ಸ್ನೇಹಿತರೆ, ಟೈಮ್ ಬಂದು ಎರಡು ಗಂಟೆ ಆಯ್ತು. ಇನ್ನು ಕಸ ಗುಡಿಸ್ಬೇಕು, ಬಾಂಡೆ ತಿಕ್ಕಬೇಕು, ಬಟ್ಟೆ ಒಗಿಬೇಕು. ತಿರುಗಿ ಎರಡು ಗಂಟೆ ಆಯ್ತು. ಶ್ರವಣ್ ಕುಮಾರ್ದ ಅಂಗಿ ಕಳೆದು ನೋಡಿ ಇಲ್ಲೇ, ಅವಂದು ಅಂಗಿ ಕಳೆದು ನಾನು ಸೀರೆ ಕಳೆದು ಹಂಗೆ ಜಳಕ ಮಾಡಿ ನೈಟಿ ಹಾಕಿ ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದೀನಿ ರೀ.
ದೀಪ ಹಚ್ಚಿರಿ, ಊದಿನ ಕಡ್ಡಿ ಬೆಳೆದಿಲ್ಲ, ಕಸ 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 ಗೂಡ್ಸಿ ಇದು ಮಾಡ್ಬೇಕಂತ ಮಾಡೀನಿ ರೀ. ಬನ್ನಿ ಸ್ನೇಹಿತರೆ, ಬಾಂಡೆ ಒಗ್ಯಾನ ತೋರಿಸ್ತೀನಿ ರೀ. ಕಸ ಬಾ ಕಸ ಮುಸ್ರೆ ಮಾಡಿ ಸಾಬೂನು ಪುಡಿಯಾಗ ಎದ್ದಿಟ್ಟು ಒಂದು ತಾಸು ಮುಕ್ಕೋತೀನಿ ರೀ. ಸಂಜೆ ಕಡೆ ಒಗಿತೀನಿ ರೀ ಬಟ್ಟೆ. ಸ ಕಸ ಹೊಡಿತೀನಿ ರೀ. ಅಷ್ಟು ಬಾಂಡೆ ತಿಕ್ಕಿ ಬಟ್ಟೆ ಸಾಬೂನು ಪುಡಿ ಹಣಕಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ. ಸುಸ್ತಾಗೈತೆ. ಶ್ರಾವಣಿ ತಿನ್ನಕ್ಕೆ ಏನು ತೊಗೊಂಡು ಬನ್ನಿ. ಶ್ರಾವಣಿ ನಿಂತಾವಡಿ ಸ್ನೇಹಿತರೆ. ಹಾಯ್ ಮಾಡಿ ಶ್ರಾವಣಿ. ನನಗಲ್ಲಮ್ಮ, ನಿಮ್ಮ ಫ್ರೆಂಡ್ಸ್ಗೆ ಹಾಯ್ ಮಾಡಲ್ಲಿ. ನೋಡಿ, ನಾ ಹಾಯ್ ಮಾಡೋದು ಹಾಯ್ ಮಮ್ಮಿ ಅನ್ನಕತ್ತಾಕಿ ನಾ ಬಂದ್ಬಿಟ್ಟಿರ ಫುಲ್ ಖುಷಿಯಾಗಿ ಹೊಡಿಯತ್ತ. ಹೋಮ್ವರ್ಕನ್ನ ಬರ್ದಿಲ್ಲ ರೀ, ಸಾಲಿಗೂ ಹೋಗಿಲ್ಲ ನೋಡಿ ಇವತ್ತ. ನಾನು ಸ್ಕೂಲ್ ಹೋಗ್ತಾ ಅಂತ ಬಿಟ್ಟು ಹೋಗೀನಿ, ಸಾಲಿಗೆ ಹೋಗಿಲ್ಲ, ಹೋಮ್ವರ್ಕ್ ಬರ್ದಿಲ್ಲ. ಇನ್ನೊಂದು ಸರಿ ಬಿಡ್ತೀನಿ ಸ್ನೇಹಿತರೆ. ಇನ್ನೂ ಮೇಲೆ ಹೋದಾಗ ಈ ಥರ ಮಾಡಾಕಿ ಸಣ್ಣಕ್ಕಾಗಲ್ಲ. ಶ್ರವಣ್ ಕುಮಾರ್ನ ಹಾಯ್ ಮಾಡಕತ್ತ ನೋಡಿ. ಕಿತಾಪತಿ ಬಿದ್ದು ಹೆಂಗೆ ಮಾಡ್ಕೊಂಬ ಕಣ್ಣು ಹೋಗೋದು ಕಣ್ಣು ಹೋಗೋದು ಎಲ್ಲ ಮದ ಮ್ಯಾಗಿನ ಕಣ್ಣಿಗೆ ಇಂತಲ್ಲೇ ಆಗೈತಿ ಅಷ್ಟು ಪೆಟ್ಟವಾಗ. ಬೈಕ್ ಆಯ್ತು ಬೈಕ್ ಆಯ್ತು ಬಿದ್ದ ನೋಡಿ ಸ್ನೇಹಿತರೆ. ಉಣ್ಣಾಕ ಕುಂತೀನಿ ರೀ, ಮಧ್ಯಾಹ್ನದಾಗ ಬಿದ್ದು ಬಿಡ್ರಿ, ಏನು ಮಾಡ್ತೀರಿ? ಇಲ್ಲೇ ಕರ್ಕೊಂಡು ಕುಂತೀನಿ ರೀ ಉಣ್ಣಾಕ. ಕಡಬ ಹುಡ್ಕೊಂಡಾಗ ಬಿದ್ದು ನೋಡಿ, ಹೆಂಗೆ ಬಿದ್ದು ಹೆಂಗಿಲ್ಲ ಅದು ಚಿತ್ರ ಅದ್ರಿ ಎಲ್ಲ ಮೆತ್ತ ಹಿಡ್ದಂಗೆ ಆಗೈತೆ ನೋಡಿ. ಬನ್ನಿ ಸ್ನೇಹಿತರೆ, ಇಸು ಕಡುಬು ತೊಗೊಂಬಂದಿದ್ದೀನಿ ರೀ. ತಳದಾನ ತಳದಾನ ಒಂದಿಷ್ಟು ಕಡುಬು ಹಾಕೊಂಬಂದಿದ್ದೀನಿ ರೀ. ತಿನ್ನಾಕತ್ತಾರ ಶ್ರಾವಣಿಯರು. ಶ್ರಾವಣಿಯರು ತಿನ್ನಾಕ ನೂರು ರೂಪಾಯಿ ಉಳ್ದೈತಿ ಸ್ನೇಹಿತರೆ. ಸಾವಿರ ರೂಪಾಯಿ ಉಳ್ದಿದ್ದೆ ಜಾತ್ರೆಗೆ. ಜಾತ್ರೆ ಅಲ್ರಿ, ಉಡಿ ತುಂಬಾಕ ಉಣಿ ಇತ್ತಲ್ಲ ಹೋಗಿದ್ವಿ. ನೂರು ರೂಪಾಯಿ ಉಳ್ದಿತ್ತು, ನೂರು ರೂಪಾಯಿ ತೊಗೊಂಬಂದು ನೋಡಿ. ಇದು ಇದೊಂದು ಜಾಮೂನ್ ಪ್ಯಾಕೆಟು, ಇದೊಂದು ಜಾಮೂನು ರೀ. ಒಂದು ಐದು ರೂಪಾಯಿ ಚಕ್ರ ತೊಗೊಂಡಿದ್ದೆ. ಶ್ರಾವಣ್ ಕುಮಾರ್ ಎರಡು ತಿಂದನ್ರಿ ಅಲ್ಲಿ. ಇವ ಏನು ನೋಡಿದ್ದು ಗೊತ್ತಿಲ್ಲ, ಇದು ಏನೋ ಹೊಸ್ದಾಗೈತಿ ತಂದೀನಿ. ಇದು ಏನಂತಾರ ಏನಂತಾರ ಗೊತ್ತಿಲ್ಲ ಸ್ನೇಹಿತರೆ. ಇದಕ್ಕಾದ್ರೆ ಎಂಬತ್ತು ರೂಪಾಯಿ ಪಾವು ಕಿಲೋ ಅಂತ ನೋಡಿ. ಈ ಪಾವು ಕಿಲೋ ಐತೆ ನೋಡಿ. ಆರು ಎಳೆ ಆರು ಪೇಡೆ ಎರೆ ಇವು ಎಂಬತ್ತು ರೂಪಾಯಿ ನೋಡಿ. ಒಮ್ಮೆ ತಿಂದಿದ್ದಿಲ್ಲ ಶ್ರಾವಣಿ. ಮನೆ ಮನೆ ಮಗ್ಳು ಯಾರೋ ತಂದಿದ್ರು, ಇಂಥ ತರ್ಬೇಕು ಮಮ್ಮಿ ಅಂತ ಹೇಳಿದ್ಲು, ತೊಗೊಂಬಂದೆ.
谢谢，妈的，谢谢。
ಇದು ಮೂರು ಏರಿ ಐತ್ರಿ, ಇದು ಇವು ಎರಡು. ಇದು ನೋಡಿ, ಇವು ಏನಂತ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನೋಡಿ.
哎，别别，妈咪，谢谢ಇದು ಅವು
ಸಮಸ್ಯೆ ಒಂದು ತಿಂದ್ರೆ ಅಂದ್ರೆ ಖಾಲಿ ಆಯ್ತು ನೋಡಿ.
ಮಮ್ಮಿ ಇದು ಶಿಶಿ
ಇವು ಎಂಬತ್ತು ರೂಪಾಯಿ ನೋಡಿ, ಏಟ್ ಐತಿ ಇದು ಎಂಬತ್ತು ರೂಪಾಯಿ ಇದು. ಅವಿಷ್ಟು ಕೂಡಿ ನೂರ ಐವತ್ತು ರೂಪಾಯಿ ನೋಡಿ ತಿನ್ನಾಕನೆ.
ಇದು ಇದು
ನಮ್ದು ನಾನು ತಾಕ ಅಷ್ಟೊಂದು ತೊಗೊಂಬಂದೀನಿ ರೀ. ಇನ್ನೊಂದು ನೂರು ರೂಪಾಯಿ ಅಷ್ಟೇ ಉಳ್ದೈತೆ ನೋಡಿ ಸ್ನೇಹಿತರೆ. ಬನ್ನಿ, ಸಾವಿರ ರೂಪಾಯಿದಾಗ ಒಂದು ಎರಡು ನೂರು ರೂಪಾಯಿ ಅಷ್ಟೇ ಉಳ್ದಾವು.
ಇದು ಇದು.
ಕಾಯಿ ಹೊಡ್ಕೊಂಡೀನಿ ರೀ, ಏನು ತೊಗೊಂಬಂದಿಲ್ಲ ಶ್ರಾವಣಿಗೆ, ಏನು ತೊಗೊಂಬಂದಿಲ್ಲ. ಶ್ರಾವಣ ಕುಮಾರು ಜಾತ್ರೆ ನಾಳೆನ ಎರಡು ತಿಂಗ್ಳು ಬಿಟ್ಟು ಎಲ್ಲಮ್ಮ ಜಾತ್ರೆಗೆ ಹೋಗ್ತೀವಿ ರೀ ಯಾವತ್ತಂದ್ರೆ ಅಂತಂತ. ಇವಾಗ ಏನಂತ ನೋಡಿ, ಪಳಾರ್ನು ನಮ್ಮ ವೈನಿಯರ ಅಕ್ಷರ ಬಳಿ ಅಕ್ಷರ ಅವರೇ ಪಳಾರ ಅಕ್ಷರ ಬಳಿ ಅಕ್ಷರ ಎಲ್ಲ ಮಗು ನೂರು ರೂಪಾಯಿ ಅವರೇ ಕೊಟ್ಟಾರಿ. ಮತ್ತು ನಾ ಏನೂ ತೊಗೊಂಡಿಲ್ಲ ರೀ, ಆದರೂ ಅಷ್ಟು ಎಂಟುನೂರು ರೂಪಾಯಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ, ಎಲ್ಲ ಕಸ ಗುಡ್ಸಿದೆ ಮನೆ. ಇವಾಗ ಎಷ್ಟು ಬಟ್ಟೆ ಸಾಬೂನು ಪುಡಿಯಾಗ ಎತ್ತಿ ನೋಡಿ, ಎಷ್ಟು ಬಟ್ಟೆಗಳು ಊರಿಗೆ ಬಂದು. ಸರಿ ಶ್ರಾವಣಿ, ಏನು ಮಾಡಕತ್ತಿ? ಬಾಯ್ ಕಡೆ ನೋಡಿ, ಇಷ್ಟು ಬಾಂಡೆ ಅದಾವು, ಬಾಂಡೆ ತಿಕ್ಕಬೇಕ್ರಿ. ಸಾಬೂನು ಪುಡಿಯಾಗ ಎದ್ದಬೇಕಂತ ನೀರು ಹಾಕೀನಿ. ಸಾಬೂನು ಪುಡಿಯಾಗ ಎದ್ದು ಬಾಂಡೆ ತಿಕ್ಕಿ ಒಂದು ತಾಸು ರೆಸ್ಟ್ ಮಾಡ್ತೀನಿ ನೋಡಿ. ಕಾಯಿ ಇಟ್ಟು ನೋಡಿ, ಬಿಸಿಲಿಗೆ ಇರಲಿ ಅಂತ. ಸ್ವಲ್ಪ ಕಪ್ಪಾಗ್ಯಾವ ಎಲ್ಲಮ್ಮ ಕಾಯಿ ಹೊಡ್ಕೊಂಬಂದಿದ್ದು. ಪರ್ಸ್ ನಮಗೆ ಹೊಡಿಲಿಲ್ಲ ರೀ ಕಾಯಿ, ಐವತ್ತು ರೂಪಾಯಿ ಹಾಕ್ಬಿಟ್ಟೀನಿ ರೀ ದರ್ಶನ. ಅಲ್ಲಿ ಪರ್ಸಕ್ಕೆ ಕೊಳ್ಳಕ್ಕೆ ಆ ತೊಟ್ಲಕ್ಕೆ ಇಪ್ಪತ್ತು, ಈ ತೊಟ್ಲಕ್ಕೆ ಮೂವತ್ತು, ಐವತ್ತು ರೂಪಾಯಿ ಹಾಕಿದೀನಿ ರೀ. ಅಲ್ಲಿ ಕಾಯಿ ಹೊಡ್ಕೊ ಕಾಯಿ ಹೊಡಿಸಿ ಮತ್ತು ಮ್ಯಾವು ತೊಗೊಂಬರೋದು ಇದಾಗತ್ತೆ ಅಂತ ಹಾಕಿ ನೋಡಿ. ರೊಕ್ಕ ಹಾಕಿ ಬಂದೆ, ಎಲ್ಲಮ್ಮ ಕಾಯಿ ಹೊಡ್ಕೊಂಬಂದು ನೋಡಿ. ಜೋಳ ಬಸತ್ತೆ ಹೋಗೋದಲ್ಲ ಸ್ನೇಹಿತರೆ, ಏನು ಮಾಡೋದು ಹೇಳಿ.
ಇಲ್ಲೇ ಬಾ ಅಮ್ಮಿ ಕೊಳ್ಯಾಕ ಉಮ್ರಕ ಬರೀ ಬಾ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಬಟ್ಟೆ ಸಾಬೂನು ಪುಡಿ ಗೆದ್ದಿ ಎಲ್ಲ ಮಾಡಿ ಬಟ್ಟೆ ಉಟ್ಟು ಸಾಬೂನು ಪುಡಿ ಗೆದ್ದಿದ್ದೆ ಒಗಿ ಬ ಇದು ಬಾಂಡೆ ತಿಕ್ಕಿ ರೆಸ್ಟ್ ಮಾಡ್ಬೇಕಂದ್ಯಾ. ಇಷ್ಟು ಬಟ್ಟೆ ಒಗ್ದು ಹಾಕ್ಬಿಡ್ತೀನಿ ರೀ. ಕಂಡಾಪಟ್ಟಿ ಬಟ್ಟೆ ಅದ, ಬಿಸಿಲೈತೆ ಒಣಗ್ತಾವು. ಇನ್ನು ಮುಕ್ಕೊಂಡೆ ಅಂದ್ರೆ ಹೈರಾಣ ಆಗುತ್ತೆ ಮನುಷ್ಯ. ಈ ಬಾಂಡೆ ತಿಕ್ಕಿ ಬಟ್ಟೆ ಒಗಿರಾಗ ಟೈಮ್ ಏಟಾಗುತ್ತೆ ನೋಡ್ತೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಅಷ್ಟು ಬಟ್ಟೆ ಒಗೆದು ಹಾಕಿದೆ. ಬಟ್ಟೆ ಅಷ್ಟು ಕಂಡಾಪಟ್ಟಿ ಬಟ್ಟೆ ದೂರಿ ನೀರು ಬಂದು ಮುಕ್ಕೋಲೆ ಇಲ್ರಿ. ಬಟ್ಟೆ ಒಗೆದು ಹಾಕಿದೆ. ಶ್ರಾವಣಿನೂ ಬಜ್ಜಿ ತರಕ್ಕೆ ಹೊಂಟಾವಡಿ. ಬಜ್ಜಿ ಬೇಕಂತ ಆಕಿ ರೊಕ್ಕ ಹೊಡ್ಕೊಂಡು ಹೊಂಟಾಳ್ರಿ. ಹೋಗಿ ಹೋಗಿ ಯಾಕೆ ನಿಂತಿ ಹೋಗಿ ತಂದು ತಿನ್ರಿ ಇಬ್ಬರು ಒಂದೊಂದು ಪ್ಲೇಟು, ಎರಡು ಪ್ಲೇಟ್ ತಂದು ತಮ್ಮಗೊಂದು ನಿನಗೊಂದು. ಬನ್ನಿ ಸ್ನೇಹಿತರೆ, ನಾವು ಒಂದು ಸ್ವಲ್ಪ ನಾಲ್ಕು ಗಂಟೆಗೆ ಟೈಮು ಅಡುಗೆ ಮಾಡ್ಬೇಕ್ರಿ. ಅಷ್ಟು ಮನೆ ಎಲ್ಲ ಕ್ಲೀನ್ ಆಯಿತು. ಸ್ವಲ್ಪ ರೆಸ್ಟ್ ಮಾಡ್ತೀನಿ ಸ್ನೇಹಿತರೆ. ಎಲ್ಲಿಗಾರ ಹೋಗಿ ಬಂದು ಮನೆ ಎಲ್ಲ ಕ್ಲೀನ್ ಐತ್ರಿ. ಅಡುಗೆ ಮಾಡಬೇಕು, ಆದ್ರೆ ಈಗ ರೆಸ್ಟ್ ಮಾಡ್ತೀನಿ ರೀ. ನಾಲ್ಕು ಗಂಟೆಗೆ ಟೈಮು ಮಾಡ್ಬೇಕು. ಏನು ಮಾಡೋದು, ಬ್ಯಾಸ್ ಸುಸ್ತಾಗೈತೆ ನೋಡಿ. ಎಲ್ಲಿಗಾರ ಹೋಗಿ ಬಂದ್ರೆ ಮನೆ ಕೆಲಸ ಒಂದು ದನಿನೇ ಬೇರೆ ಐತಿ, ಇನ್ನೂ ಆರಾಮಾಗವಲ್ದು ನನಗೆ. ಬನ್ನಿ ಸ್ನೇಹಿತರೆ, ಒಂದು ರೆಸ್ಟ್ ಮಾಡಿ ಮತ್ತೆ ಸಿಗ್ತೀವಿ ನೋಡಿ. ನೋಡಿ ಸ್ನೇಹಿತರೆ, ಎರಡು ಪ್ಲೇಟ್ ಬಜ್ಜಿ ತೊಗೊಂಬಂದ ಶ್ರವಣಿ ಹೋಗಿ. ಮಧ್ಯಾಹ್ನ ಊಟ ಏನಿಲ್ಲ ರೀ, ಅಲ್ಲೇ ಒಮ್ಮೆ ನಾಷ್ಟ ಮಾಡಿದ್ದು. ಎರಡು ಬಜ್ಜಿ ತಿಂದು ರೆಸ್ಟ್ ಮಾಡ್ತೀನಿ ರೀ. ಇವಾಗ ಮಿಕ್ಕೈತೆ ನೋಡಿ ನನಗೆ. ಶ್ರವಣ್ ಕುಮಾರ್ ಇಲ್ಲಿ ತಿನ್ನಕತ್ತ ನೋಡಿ ಬಜ್ಜಿ. ಶ್ರವಣ್ ಕುಮಾರ್ ಬಿದ್ದು ಹೆಂಗೆ ಮಾಡ್ಕೊಂಡು. ಹ್ಞೂ ನಾ ಎರಡೇ ತಿಂತೀನಿ ರೀ, ಅವ್ರು ಎಷ್ಟು ತಿಂತಾರೆ ತಿನ್ನಲಿ, ಅವರಿಬ್ಬರು ತಿನ್ನಲಿ, ನಾ ಎರಡು ತಿಂತೀನಿ. ಒಂದು ಪ್ಲೇಟಿಗೆ ನಾಲ್ಕು ನೋಡಿ, ಇಲ್ಲೇ ಮೂವತ್ತು ರೂಪಾಯಿ ನೋಡಿ, ಹದಿನೈದು ರೂಪಾಯಿ ಪ್ಲೇಟು. ಬನ್ನಿ ಸ್ನೇಹಿತರೆ, ಚೋಡ ಬಜ್ಜಿ ತಿಂದು ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀವಿ ನೋಡಿ. ಶ್ರವಣಿ, ಬಜ್ಜಿ ಇಷ್ಟ ಆಗಿದ್ದು ನೀವು ತಿನ್ನು ತಿನ್ನಿರಿ. ಬನ್ನಿ ಸ್ನೇಹಿತರೆ, ನೀವು ಬಜ್ಜಿ ತಿನ್ನಿ ಬರ್ರಿ, ನಾನು ತಿಂತೀನಿ.
ಬಜ್ಜಿ ತಿನ್ನಕತ್ತು ನಾನು ಹೊಟ್ಟೆ ತಿಂದಿದ್ದಿಲ್ಲ.
ಹ್ಞೂ ಊರು ಏನ್ರಿ ಮಾಡೇ ಇಲ್ಲ. ನೋಡಿ ಸ್ನೇಹಿತರೆ, ಶ್ರವಣ್ ಕುಮಾರ್ ಮುಕ್ಕೊಂಬಿಟ್ಟ ನೋಡಿ, ಫುಲ್ ಇದಾಗೈತಿ, ಕ್ಯೂ ನೆಗಡಿ ಒಂದೈತೆ ನೋಡಿ. ನಾನು ಎದ್ದು ದೇವ್ರ ಮುಂದೆ ದೀಪ ಹಚ್ಚಿ ಕಸ ಆಗಳ ಗುಡ್ಸಿದ್ದೆ, ಮಧ್ಯಾಹ್ನ ಗುಡ್ಸಿದ್ದೆ, ಹಂಗೆ ಕಸ ಗುಡ್ಸಿ ದೇವ್ರ ಮುಂದೆ ದೀಪ ಹಚ್ಚಿ ನಾ ಮುಕ್ಕೊಂಡೆ ನೋಡಿ. ಯಾಕಂದ್ರೆ ವಿಡಿಯೋ ಎಡಿಟಿಂಗ್ ಮಾಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಯಾಕಂದ್ರೆ ಗುಡ್ದ ವಿಡಿಯೋ ಹಂಗೆ ಎಡಿಟಿಂಗ್ ಮಾಡಿಲ್ಲ, ಅಪ್ಲೋಡ್ ಮಾಡಿಲ್ಲ. ನೋಡಿ ಸ್ನೇಹಿತರೆ, ಕುಂತ ಹಾಕಿನೂ ವಿಡಿಯೋ ಬರೋದು ಲೇಟ್ ಆಗುತ್ತೆ ನೋಡಿ ಸ್ನೇಹಿತರೆ. ಸೋಮವಾರ ಅಥವಾ ಮಂಗಳವಾರ ಬರುತ್ತೆ ವಿಡಿಯೋ, ಲೇಟ್ ಆಗುತ್ತೆ, ಸಾರಿ ಸ್ನೇಹಿತರೆ. ಯಾಕಂದ್ರೆ ನನಗೆ ಗುಡ್ದಾಗ ವಿಡಿಯೋ ಗುಡ್ದಾಗ ಎಡಿಟ್ ಮಾಡಿ ಹಾಕೋಕೆ ಆಗಲಿಲ್ಲ. ಯಾಕಂದ್ರೆ ಕೆಲಸ ಸುಸ್ತಾಗಿಬಿಡ್ತೀರಿ, ಪರ್ಸ್ಗಳು ನೋಡೋದು, ಅಲ್ಲಿ ಕೆಲಸ ಎಲ್ಲಮ್ಗೆ ಹೋಗೋದು, ಗದ್ಲಂಗೆ ಗದ್ದಲ ಮಗ ಶ್ರವಣ್ ಕುಮಾರ್ ಬಿದ್ದ ನೋಡಿ ಹಂಗೆ. ಶ್ರವಣ್ ಕುಮಾರ್ ಕಿಡಿಗೆ ಮಾಡ್ಕೋತ ಬಿದ್ದು ಇಷ್ಟು ಕತ್ಕೊಂಡನ್ರಿ, ಅವ್ನು ನೋಡ್ಕೊಳೋದು. ಹಿಂಗಾಗಿ ಎಡಿಟ್ ಎಡಿಟ್ ಮಾಡೋದಲ್ಲ, ವಿಡಿಯೋ ಅಪ್ಲೋಡ್ ಮಾಡೋದಲ್ಲ. ಅವೆಲ್ಲ ನಾಳೆಗೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡೀನಿ ರೀ. ನಾಳೆಗೊಂದು ಬರ್ತೆ, ನಾಡ್ದೊಂದು ಬರ್ತದೆ, ಮಂಗಳವಾರ ಅಥವಾ ಬುಧವಾರ ಬರ್ತ ನೋಡಿ ವಿಡಿಯೋ. ಊರಿಗೆ ಬಂದಿದ್ದು, ನಮ್ಮ ಊರಿಗೆ ಬಂದು ಮನ್ಯಾಗ ಏನೇನು ಕೆಲಸ ಮಾಡಿ ಎಲ್ಲ ವಿಡಿಯೋ ಬರ್ತ್ರಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಸ್ನೇಹಿತರೆ. ಯಾಕಂದ್ರೆ ನೋಡಿ ಸ್ನೇಹಿತರೆ, ಅನ್ನ ಕೆಟ್ಟಿದ್ದೆ ಬಂದು ನೋಡಿ, ಅನ್ನ ಬಂದ್ ಮಾಡಿದ್ರ ಅಂತ ಹೊರಗಿದ್ನೆ ಬ ನೋಡಿ. ಪಲಾವ್ ಮಾಡಿ ನೋಡಿ, ಸುಸ್ತಾಗೈತಿಲ್ಲ, ಒಂದು ಪಲಾವ್ ಮಾಡ್ಕೊಂಡಿನಿ.
ಎಷ್ಟೇ ಸುಸ್ತು ಸುಸ್ತಾಗಲಿ, ಎಷ್ಟೇ ಕೆಲಸ ಇರಲಿ, ವಿಡಿಯೋ ಮಾತ್ರ ಕಂಟಿನ್ಯೂ ಮಾಡೇ ಮಾಡಿರಿ ಸ್ನೇಹಿತರೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ ಅಂತ ದಯವಿಟ್ಟು ನಿಮ್ಮ ತಾ ಕೇಳ್ಕೊತ ನೋಡಿ. ಯಾಕಂದ್ರೆ ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಎಷ್ಟು ಕಷ್ಟ ಆಯ್ತು ಅಂತ ನನಗೆ ಗೊತ್ತು ಸ್ನೇಹಿತರೆ. ನೀವೇನು ಬಿಡು ವಿಡಿಯೋ ಮಾಡ್ಯಾರಂತೆ ಮುಂದೆ ಕೂಡಿಸ್ಬೇಡ್ರಿ. ನೋಡ್ರಿ ಒಂದಿಷ್ಟು ನೋಡಿ, ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ. ಯಾರ್ಯಾರು ಸವದತ್ತಿ ಎಲ್ಲ ಮನೆದವ್ರ ಕಮೆಂಟ್ ಮಾಡಿ. ಸವದತ್ತಿ ದರ್ಶನ ಮಾಡಿ, ಎಲ್ಲಮ್ಮ ದರ್ಶನ ಮಾಡಿ, ಎಲ್ಲ ವಿಡಿಯೋ ಬರ್ತಾವೆ. ಸ್ಕಿಪ್ ಮಾಡಿ ನೋಡಿದ್ರೆ ಏನೋ ಒಂದು ಇನ್ಫಾರ್ಮೇಷನ್ ವಿಡಿಯೋ, ಒಂದು ಒಂದು ಇನ್ಫಾರ್ಮೇಷನ್ ಮಾತ್ರ ಇರ್ತೈತೆ ರೀ ವಿಡಿಯೋದಾಗ. ನೋಡಿ ಸ್ನೇಹಿತರೆ, ಇಷ್ಟ ಲೈಕ್ ಕೊಡಿ, ಫಾಲೋ ಮಾಡೀನಿ ರೀ. ಇವಾಗ ಟೈಮ್ ಒಂದು ಏಳುವರೆಗೆ ಐತಿ. ಶ್ರವಣ್ ಕುಮಾರ್ ಮುಕ್ಕೊಂದನ, ಶ್ರವಣಿ ಹೋಮ್ವರ್ಕ ಬರೆಯಾಕತ್ತಾಳ. ಇವಾಗ ನಾನು ನಿನ್ನೆ ಹದಿನೈದು ತಾರೀಕು ಬಿಸಿ ಐತಲ್ರಿ ನಂದು ಬಿಸಿ, ಒಬ್ಬರು ಯಾರ್ಯಾರಂತ ಮನೆಗೆ ಹೋಗಿ ರೊಕ್ಕ ಕೊಟ್ಟು ಬರ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ ರೀ. ಯಾಕೆ ಸುಸ್ತಾಗೈತಿ, ಮತ್ತು ಒಳ್ಳೆ ವಿಡಿಯೋ ಮಾಡೋಲ್ಲ. ರೊಕ್ಕ ಕೊಟ್ಟು ಬಂದು ಊಟ ಮಾಡಿ ಮಲ್ಕೊಂಬಿಡ್ತೀನಿ ನೋಡಿ. ವಿಡಿಯೋ ಸ್ಕಿಪ್ ಆದಷ್ಟು ವಿಡಿಯೋ ಸ್ಕಿಪ್ ಮಾಡಿ ನೋಡಿ ಅಂತ ನಿಮ್ಮ ತಾ ಕೇಳ್ಕೊತ ನೋಡಿ ಸ್ನೇಹಿತರೆ. ಅಕ್ಕ ಯಾಕೆ ಪದೇ ಪದೇ ಅಲ್ಲೆಲ್ಲ ಬಸ್ನ್ಯಾಗ ಹೊರಗೆ ಮನ್ಯಾಗ ಹೆಂಗೆ ವಿಡಿಯೋ ಮಾಡ್ತೀವಿ ರೀ, ಪಬ್ಲಿಕ್ ಒಳಗೆ ಮಾತಾಡಿ ವಿಡಿಯೋ ಮಾಡಿ ಎಲ್ಲರೂ ಅಕ್ಕ ವಿಡಿಯೋ ಮಾಡ್ತಾರೆ ನನ್ನ ನೋಡೋರು ಎಲ್ಲರೂ ನೋಡಿ ನೋಡಿ ಬಿಡಲ್ಲ, ನಮ್ಮ ಕೆಲಸ ಅದೇ ನಾನು ಮಾಡ್ಕೊಂಬಂದೀನಿ. ನಿಮ್ಗೆ ಇಷ್ಟ ಆಗಲ್ಲ ಅಂತ ವಿಡಿಯೋ ಮಾಡ್ಕೊಂಬಂದೀನಿ. ಇಷ್ಟಪಟ್ಟು ನೋಡಿ, ಕಮೆಂಟ್ ಮಾಡಿ, ಖುಷಿ ಆಗುತ್ತೆ. ನೀವು ಒಂದೊಂಥರ ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿದ್ರೆ ಖುಷಿ ಆಗುತ್ತೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ ಎಲ್ಲರಿಗೂ. ವಿಡಿಯೋ ನೋಡಿದ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ಧನ್ಯವಾದಗಳು. ಬಾಯ್. ಇನ್ನೂ ಸುಸ್ತೈತ್ರಿ, ಏನೋ ಆರಾಮಿಲ್ಲ, ನೆಗಡಿ ಭಾಳ ದನಿ ಹಂಗೆ ಐತೆ ನೋಡಿ. ಬಾಯ್ ಸ್ನೇಹಿತರೆ. ಶ್ರವಣಿ ಬಾಯ್ ಹೇಳು.